ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಗರುಡನು ಒಂದು ಪರ್ವತಾಗ್ರದ ಮೇಲೆ ಕುಳಿತು ಆ ಗಜಕಚ್ಚಪಗಳನ್ನು ಭಕ್ಷಿಸಿ ಅಮೃತಕ್ಕಾಗಿ ಸ್ವರ್ಗಕ್ಕೆ ಹೋದುದು. ಅಮೃತದ ಸಮೀಪಕ್ಕೆ ಹೋಗುವಾಗ ಅದರ ಸುತ್ತಲೂ ಅಗ್ನಿಯು ಉರಿಯುತ್ತಿರುವುದನ್ನು ನೋಡಿ ಬ್ರಹ್ಮನನ್ನು ಪ್ರಾರ್ಥಿಸಿದುದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದೇವಲೋಕದಿಂದ ಅಮೃತವನ್ನು ಅಪಹರಿಸಬೇಕೆಂದು ಗರುಡನು ಕಶ್ಯಪರ ಅನುಮತಿಯನ್ನು, ತಂದೆಯಾದ ಕಶ್ಯಪರ ಅನುಮತಿಯನ್ನು ಕೇಳಿದ್ದಾನೆ. ಅದಕ್ಕಾಗಿ ಅಪಾರ ಪರಾಕ್ರಮವನ್ನು ಗಳಿಸುವ ಸಲುವಾಗಿ ಆ ಗಜ ಕಚ್ಚಪಗಳನ್ನು, ಆನೆ ಮತ್ತು ಆಮೆಗಳನ್ನು ಭಕ್ಷಿಸುವಂತೆ ಕಶ್ಯಪರು ಪುತ್ರನಾದಂತಹ ಗರುಡನಿಗೆ ಆದೇಶವನ್ನು ನೀಡಿದ್ದಾರೆ. ಅವುಗಳನ್ನು ಹುಡುಕಿಕೊಂಡು ಬಂದು ಅವೆರಡೂ ಕಾದಾಡುತ್ತಿರುವ ಸಮಯದಲ್ಲಿ ಅವುಗಳನ್ನು ಎರಡನ್ನು ಒಂದೊಂದು ಕಾಲಿನಲ್ಲಿ ಹಿಡಿದುಕೊಂಡು, ತನ್ನ ಉಗುರಿನಲ್ಲಿ ಹಿಡಿದುಕೊಂಡು ಗರುಡನು ಆ ಆನೆ ಆಮೆಗಳ ಸಹಿತವಾಗಿಯೇ ಹಾರಿದ್ದಾನೆ. ನಂತರ ಅವುಗಳನ್ನು ತಿನ್ನುವ ಸಲುವಾಗಿ ಒಂದು ದೊಡ್ಡ ಮರದ ಶಾಖೆಯ ಮೇಲೆ ಕುಳಿತಾಗ ಮರದ ಕೊಂಬೆಯೂ ಕೂಡ ಮುರಿದು ಬೀಳಲಾರಂಭಿಸಿದೆ. ಅದು 5 ಯೋಜನ ಉದ್ದದ ಕೊಂಬೆಯಾಗಿತ್ತು. ಅದರ ಕೆಳಗೆ ಋಷಿಗಳು ಯಜ್ಞಯಾಗಾದಿಗಳನ್ನು ಮಾಡುವ ಸಲುವಾಗಿ ಸಿದ್ಧವಾಗುತ್ತಿದ್ದರು. ಆ ಕಾರಣದಿಂದಾಗಿ ಅವರಿಗೆ ತೊಂದರೆಯಾಗಬಾರದೆಂದು ಆ ಕೊಂಬೆಯನ್ನು ಬಾಯಲ್ಲಿ ತನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಆನೆ ಆಮೆಗಳ ಸಮೇತವಾಗಿ ಮಹತ್ತರವಾದ ಭಾರವನ್ನು ಹೊತ್ತು ಲೀಲಾಜಾಲವಾಗಿ ಗರುಡನು ಆಕಾಶಕ್ಕೆ ಹಾರಿದ್ದಾನೆ. ಅದನ್ನು ಕಂಡು ಮಹರ್ಷಿಗಳೆಲ್ಲರೂ ಈತ ಅತ್ಯಂತ ಭಾರವನ್ನು ಹೊರುವಂತಹ ಗರುಡ ಎಂದೇ ಪ್ರಶಂಸಿಸಿದ್ದಾರೆ. ಮುಂದೆ ಈಗ ಆ ಆನೆ ಮತ್ತು ಆಮೆಗಳನ್ನು ಭಕ್ಷಿಸುವ ಸಲುವಾಗಿ ಗರುಡನು ಮುಂದುವರಿಯುತ್ತಿದ್ದಾನೆ. ಭೀಷ್ಮಾಚಾರ್ಯರು ಕಥೆಯನ್ನು ಹೇಳುತ್ತಿದ್ದಾರೆ. ಒಂದು ಪರ್ವತಾಗ್ರದ ಮೇಲೆ ಸಮೀಪ ಅಂದರೆ ಆ ಕೊಂಬೆಯನ್ನು ಒಬ್ಬ ದೇವದೂತನು ಹೇಳಿದಂತೆ ಲವಣ ಸಮುದ್ರದ ಒಂದು ತೀರದಲ್ಲಿ ಬಿಸುಟಿದ್ದಾನೆ. ಅಲ್ಲಿದ್ದ ಕ್ರೂರಿಗಳಾದ 24 ಜನಪದಗಳಲ್ಲಿದ್ದ ಜನರು ಧ್ವಂಸವಾಗಿ ಹೋಗಿದ್ದಾರೆ. ಯುಧಿಷ್ಠಿರ, ಹೀಗೆ ಗರುಡನು ಕುವಿಂದರನ್ನು ಧ್ವಂಸ ಮಾಡಿ ಸಮೀಪದಲ್ಲಿದ್ದ ಒಂದು ಪರ್ವತಾಗ್ರದ ಮೇಲೆ ಆ ಗಜಕಚ್ಚಪಗಳನ್ನು ಭಕ್ಷಿಸಿ ಅವುಗಳ ರಕ್ತ ಮಾಂಸ ಮೇಧಸ್ಸುಗಳಿಂದ ತನ್ನ ಹಸಿವನ್ನು ಆರಿಸಿಕೊಂಡು ಮೊದಲಿಗಿಂತಲೂ ಅಧಿಕ ಬಲವನ್ನು ಹೊಂದಿ ದೇವರಾಜನ ಗೃಹಕ್ಕೆ ಹೋದನು. ಆಮೇಲೆ ಅಮೃತ ಸಮೀಪಕ್ಕೆ ಹೋಗುವಾಗ ಅದರ ಸುತ್ತಲೂ ಹಗಲು ರಾತ್ರಿ ಎಡಬಿಡದೆ ಉರಿಯುತ್ತಿರುವ ಬೆಂಕಿಯನ್ನು ಕಿಡಿಗಳನ್ನು ಕೆದರುತ್ತಾ ಅಮೃತದ ರಕ್ಷಣಾರ್ಥವಾಗಿ ಜ್ವಲಿಸುತ್ತಿರುವ ಅಗ್ನಿದೇವನನ್ನು ಕಂಡು ಆ ಅಗ್ನಿದೇವನಿಗೆ ನಮಸ್ಕರಿಸಿದನು. ಆದರೆ ಆ ಅಗ್ನಿಯನ್ನು ನೋಡಿ ಇವನಿಗೆ ಭಯವುಂಟಾಯಿತು. ಇವನು ಹಾರತಕ್ಕ ಪಕ್ಷಿಯಾದುದರಿಂದ ನೀರಿಗಾಗಲಿ ಕಾವಲುಗಾರರಿಗಾಗಲಿ ಹೆದರದಿದ್ದರೂ ಉರಿಯುವ ಬೆಂಕಿಗೆ ಭೀತಿಯುಂಟಾಯಿತು. ಅಲ್ಲಿಂದ ನೆಟ್ಟಗೆ ಬ್ರಹ್ಮನ ಬಳಿಗೆ ಹೋಗಿ ತಾನು ಮಾತ್ರ ಕಾರ್ಯಕ್ಕಾಗಿ ಬಂದಿರುವುದಾಗಿ ತಿಳಿಸುತ್ತಾ, ಓ ದೇವ, ನನ್ನ ತಾಯಿಯನ್ನು ದಾಸ್ಯದಿಂದ ಬಿಡಿಸುವುದಕ್ಕಾಗಿ ನನ್ನ ಮಲತಾಯಿಯಾದ ಕದ್ರುವಿಗೆ ಅಮೃತವನ್ನು ತಂದುಕೊಡುವುದಾಗಿ ವಾಗ್ದಾನ ಮಾಡಿ ಬಂದಿರುವೆನು. ಆದರೆ ಇಂದ್ರಾಜ್ಞೆಯಿಂದ ಅಗ್ನಿಯು ಎಡಬಿಡದೆ ಉರಿಯುತ್ತಾ ಆ ಅಮೃತದ ಸುತ್ತಲೂ ಕಾವಲಾಗಿರುವನು. ನನ್ನ ಪಕ್ಷಿ ಸ್ವಭಾವಕ್ಕೆ ತಕ್ಕಂತೆ ಆ ಅಗ್ನಿಗಾಗಿ ನಾನು ಬಹಳ ಹೆದರಬೇಕಾಗಿದೆ. ಅದನ್ನು ದಾಟಿ ಹೋಗುವುದಕ್ಕೆ ನನಗೆ ನೀನೇ ಉಪಾಯವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಬ್ರಹ್ಮನು ನಗುತ್ತಾ, ಓ ವತ್ಸ, ಪ್ರಾಣಿಗಳ ಶರೀರದಲ್ಲಿರುವ ಬೆಂಕಿಯು ಕೂಡ ಹಾಲಿನಿಂದಲೂ ತುಪ್ಪದಿಂದಲೂ ಶಾಂತವಾಗುವುದು. ಇನ್ನು ಹೊರಗಿನ ಬೆಂಕಿಯ ಉರಿಯನ್ನು ತಗ್ಗಿಸುವುದೇನು ದೊಡ್ಡದು? ನೀನು ಕ್ಷೀರವನ್ನು ಅಥವಾ ನವನೀತವನ್ನು, ಅಂದರೆ ತುಪ್ಪವನ್ನು ಆ ಬೆಂಕಿಯ ಮೇಲೆ ಸೇಚಿಸು, ಅದರ ತೀವ್ರತೆಯು ತಗ್ಗುವುದು. ಆಗ ನೀನು ಆ ಅಗ್ನಿಮಂಡಲವನ್ನು ಸುಲಭವಾಗಿ ದಾಟಬಹುದು, ಅದು ನಿನ್ನನ್ನು ದಹಿಸಲಾರದು ಎನ್ನುತ್ತಾನೆ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ 27ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.